ಇದಕ್ಕೆ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಅಂದರೆ, ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಜೀವಕೋಶಕ್ಕೂ ಸಕ್ಕರೆ ಅನ್ನೋದು ಬೇಕು. ಆ ಸಕ್ಕರೆಯಿಂದನೇ ಅದು ಎನರ್ಜಿಯನ್ನು ಡೆವಲಪ್ ಮಾಡ್ಕೊಳ್ತಾ ಇರುತ್ತೆ. ಆ ಸಕ್ಕರೆನ ಜೀವಕೋಶಗಳು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು ಅಂದರೆ ಅದಕ್ಕೆ ಇನ್ಸುಲಿನ್ ಬೇಕು. ಇನ್ಸುಲಿನ್ ಇಲ್ಲ ಅಂದರೆ ಸಕ್ಕರೆಯನ್ನು ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಇನ್ಸುಲಿನ್ ಅಂತ ಉತ್ಪತ್ತಿ ಆಗೋದು ಮೇದೋಜೀರಕ ಗ್ರಂಥಿ, ಅದರ್ವೈಸ್ ಪ್ಯಾನ್ಕ್ರಿಯಾಸ್ ಅಂತ ಹೇಳ್ತೀವಲ್ಲ, ಆ ಜಾಗದಲ್ಲಿ ಅಲ್ಲಿ ಪ್ರೊಡ್ಯೂಸ್ ಆಗೋದು ಇನ್ಸುಲಿನ್ ಒಂದು ಮಾತ್ರ. ಇನ್ಸುಲಿನ್ ಕೆಲವೊಮ್ಮೆ ಕಡಿಮೆ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುತ್ತೆ, ಆದರೂ ಅವರಿಗೆ ಸಕ್ಕರೆ ಕಾಯಿಲೆ ಇರುತ್ತೆ. ಜನರಲಿ ಅದು ಟೈಪ್ 2 ಡಯಾಬಿಟೀಸ್. ಇನ್ಸುಲಿನ್ ಮ್ಯಾನುಫ್ಯಾಕ್ಚರೇ ಆಗ್ತಾ ಇರಲ್ಲ, ಅಂಥವ್ರಿಗೆ ಸಕ್ಕರೆ ಕಾಯಿಲೆ ಬಂದರೆ ಜನರಲಿ ಅದನ್ನು ಟೈಪ್ 1 ಡಯಾಬಿಟೀಸ್ ಅಂತ ಪರಿಗಣಿಸ್ತೀವಿ. ಇನ್ನೊಂದು ಫೇಸಲ್ಲಿ ನೋಡಿದ್ರೆ ಟೈಪ್ 1 ಡಯಾಬಿಟೀಸ್ ಹಂಗಂದರೆ ಇನ್ಸುಲಿನ್ನೇ ಇರಲ್ಲ ಅವರಿಗೆ. ಮೊದಲನೇ ದಿನದಲ್ಲಿ ನಾವು ಯಾವತ್ತು ನೋಡ್ತೀವೋ ಆವತ್ತಿಂದಾನೇ ಇನ್ಸುಲಿನ್ ಶುರು ಮಾಡಬೇಕು. ಅದು ಸಹಜವಾಗಿ ಆಗೋದು ಮಕ್ಕಳಲ್ಲಿ ಮತ್ತು ಯುವಕರಲ್ಲಿ, 80 to 90% ಈ ಎರಡು ಗ್ರೂಪಲ್ಲಿ. ಹಾಗೆ ಅಂತ ಹೇಳ್ಬಿಟ್ಟು ಮಧ್ಯ ವಯಸ್ಸಿನವರಿಗೆ, ವಯಸ್ಸಾದವರಿಗೆ ಆಗಬಾರ್ದು ಅಂತೇನಿಲ್ಲ. ಈಗೆಲ್ಲ ಎಲ್ಲೋ ಒಂದೊಂದು ಕಡೆ ನೋಡ್ತಾ ಇರ್ತೀವಿ, ಸಹಜವಾಗಿ ಆಗೋದು ಮಕ್ಕಳು ಮತ್ತು ಯುವಕರು. ಇವರಿಗೆ ಮೊದಲನೇ ದಿವಸ ಯಾವತ್ತು ನೋಡ್ತೀವೋ ಆವತ್ತಿನಿಂದಾನೇ ಇನ್ಸುಲಿನ್ ಶುರು ಮಾಡಬೇಕಾಗತ್ತೆ. ಇವ್ರಿಗೆ ಯಾವ ರೀತಿ ಡೆವಲಪ್ ಆಗತ್ತೆ ಅಂದರೆ ಫಾಸ್ಟಾಗಿ ಡೆವಲಪ್ ಆಗಿರುತ್ತೆ. ಒಂದು 1-2 ತಿಂಗಳಿಗೆ ಮುಂಚೆ ಮಗು ನಾರ್ಮಲ್ ಆಗಿತ್ತು, ವಿತಿನ್ 4 ವೀಕ್ಸ್ 6 ವೀಕ್ಸಲ್ಲಿ ವೆಯ್ಟ್ ಕಡಿಮೆ ಆಗಿದೆ, ರಾತ್ರಿಯೆಲ್ಲ ಮೂತ್ರ ವಿಸರ್ಜನೆಗೆ ಎದ್ದೊಳ್ತಾ ಇರುತ್ತೆ, ತುಂಬ ಟಯರ್ಡ್ ಅಂತ ಅನಿಸತ್ತೆ, ಸ್ಕೂಲ್ಗೆ ಹೋದಾಗ ಯಾವ ಆಟ ಪಾಠಗಳಲ್ಲೂ ಪಾಲ್ಗೊಳ್ತಾ ಇಲ್ಲ, ಓದೋದಿಕ್ಕೆ ಟಯರ್ಡ್ ಆಗಿರುತ್ತೆ. ಈ ರೀತಿ ಅಂತ ಬಂದಾಗ ಇಮ್ಮಿಡಿಯೇಟಾಗಿ ನಾವು ಶುಗರ್ ನೋಡಬೇಕಾಗತ್ತೆ. ಅಂಥ ಮಕ್ಕಳಿಗೆ ಆಗುವಂಥದ್ದು ಅದು ಟೈಪ್ 1. ಟೈಪ್ 2 ಅಂತ ಬಂತು ಅಂದರೆ ಈ ಮೇದೋಜೀರಕ ಗ್ರಂಥಿ ಇನ್ಸುಲಿನ್ ಈಗಲೂ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರುತ್ತೆ, ಬಟ್ ಎಷ್ಟು ಬೇಕೋ ಅಷ್ಟು ಡೆವಲಪ್ ಮಾಡ್ತಾ ಇರಲ್ಲ, ಕಡಿಮೆ ಇರುತ್ತೆ. ಇನ್ನು ಕೆಲವರಿಗೆ ನಮಗೆ ಎಷ್ಟು ಬೇಕೋ ಇನ್ಸುಲಿನ್ ಅದಕ್ಕಿಂತ ಜಾಸ್ತಿ ಇರುತ್ತೆ ಮೈಯಲ್ಲಿ. ಅಂಥವ್ರದ್ದೇನು ಅಂದರೆ ನಮ್ಮ ಬಾಡಿನೇ ಇನ್ಸುಲಿನ್ ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲ್ಲ. ಅದನ್ನು ನಾವು ಸಹಜ ವರ್ಡಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. PCOD ಅಂತ ಕೇಳಿರ್ಬೋದು ಎಲ್ರೂ. ಅಂಥವ್ರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ. ಒಬೇಸಿಟಿ, ಓವರ್ ವೆಯ್ಟ್ ಅಂತ ಹೇಳ್ತೀವಿ, ಅಂಥವ್ರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ. ಇದು ಟೈಪ್ 2 ಡಯಾಬಿಟೀಸಲ್ಲಿ ಕಾಣಿಸ್ಕೊಳ್ಳೋ ಅಂಥ ಒಂದು ವಿಧಾನ. ಇದು ಆಗೋದು ಮಧ್ಯವಯಸ್ಕರಿಗೆ ಮತ್ತು ವಯಸ್ಸಾದವರಿಗೆ. ಹಾಗೆ ಅಂತ ಹೇಳ್ಬಿಟ್ಟು ಯುವಕರಿಗೆ ಮಕ್ಕಳಿಗೆ ಆಗಲ್ಲ ಅಂತ ಏನಿಲ್ಲ.
ಕಾಮನ್ ಆಗಿ ಮಧ್ಯ ವಯಸ್ಸು ಮತ್ತು ವಯಸ್ಸಾದವ್ರಿಗೆ. ಕೆಲವರಿಗೆ ಈಗೆಲ್ಲ ನಾನು ಆವಾಗಲೇ ಹೇಳಿದೆ, ಮಕ್ಕಳಲ್ಲೂ ಟೈಪ್ 2 ಕಾಣಿಸ್ತಾ ಇದೆ, ಯುವಕರಲ್ಲೂ ಟೈಪ್ 2 ಕಾಣಿಸ್ತಾ ಇದೆ. ಅದು ಮೇಯ್ನಾಗಿ ದಿನಚರಿಯಲ್ಲಿರುವಂಥ ಆ ಒಂದು ಜೀವನ ಶೈಲಿಯಲ್ಲಿ ಚೇಂಜ್ ಆಗಿರೋದು, ಊಟ ತಿಂಡಿಗಳಲ್ಲಿ ಚೇಂಜ್ ಆಗಿರೋದು, ಇದರಿಂದ ಮಕ್ಕಳಲ್ಲೂ ಕಾಣಿಸ್ಕೊಳ್ತಾ ಇರುತ್ತೆ. ಇದಕ್ಕೆ ಆಹಾರ ಪದಾರ್ಥಗಳ ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ ಕಂಟ್ರೋಲ್ ಮಾಡ್ಬೋದು. ಕೆಲವೊಮ್ಮೆ ಸಿಂಪಲ್ ಔಷಧಿ ಮಾತ್ರೆಗಳ ಮೂಲಕ ಕಂಟ್ರೋಲ್ ಮಾಡ್ಕೋಬೋದು. ಕೆಲವೊಮ್ಮೆ ಏನಾಗತ್ತೆ ಅಂದರೆ ಟೈಪ್ 2 ಡಯಾಬಿಟೀಸ್ ಬಂದ ನಂತರನೂ ಒಂದು 5 ವರ್ಷ 5-10 ವರ್ಷ ಆದ ನಂತರ ಇವ್ರಿಗೂ ಇನ್ಸುಲಿನ್ ಬೇಕಾಗತ್ತೆ. ಹಾಗೆ ಅಂತ ಹೇಳ್ಬಿಟ್ಟು ಟೈಪ್ 2 ಡಯಾಬಿಟೀಸ್ಗೆ ಇನ್ಸುಲಿನ್ ಬೇಕಾಗೇ ಇರಲ್ಲ ಅನ್ನೋದೇನಿಲ್ಲ. ಒಂದು 15-20 ವರ್ಷಗಳಲ್ಲಿ ನಿಯರ್ಲಿ 60 to 80% ಜನಗಳಿಗೆ ಇನ್ಸುಲಿನ್ ನಾವು ಸ್ಟಾರ್ಟ್ ಮಾಡಿರ್ತೀವಿ. ಇನ್ನೊಂದು ವಿಧಾನಗಳಂತ ಕೇಳಿದ್ರಿ. ಮೂರನೇದು ಗರ್ಭಾವಸ್ಥೆಯಲ್ಲಿ ಆಗುವಂಥ ಒಂದು ಸಕ್ಕರೆ ಅಂಶದ ಅಪ್ಸ್ ಆ್ಯಂಡ್ ಡೌನ್ಸ್, ಅದನ್ನು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ನಾವು ಗರ್ಭಾವಸ್ಥೆಯ ಮಧುಮೇಹ ಅಂತ ಹೇಳ್ತೀವಿ. ಇದು ಸಹಜವಾಗಿ ಯಾರಿಗಾರು ಲೇಡೀಸ್ಗೆ 25-30 ವರ್ಷಗಳ ಆದ ನಂತರ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡಿದಾಗ ಆಗುವಂಥದ್ದು ಒಂದು. ಎರಡನೇದು, ಅವರ ಫ್ಯಾಮಿಲಿನಲ್ಲಿ ತಂದೆಗೋ ತಾಯಿಗೋ ಅಣ್ಣನ ತಮ್ಮಂದಿರಿಗೋ ಯಾರಿಗಾರು ಸಕ್ಕರೆ ಕಾಯಿಲೆ ಇದ್ದಿದ್ದರೆ ಇವರಿಗೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಇದಕ್ಕೆ ಮೊದಲೇ ಅವರು ಪ್ರೆಗ್ನೆನ್ಸಿ ಆಗಿದ್ದು ಅದರಲ್ಲಿ ಜೆಸ್ಟೇಷನಲ್ ಡಯಾಬಿಟೀಸ್ ಇದ್ದರೆ ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಆದಾಗ ಚಾನ್ಸಸ್ ಜಾಸ್ತಿ ಇರುತ್ತೆ ಡಯಾಬಿಟೀಸ್ ಆಗೋದಕ್ಕೆ. ಈ ಒಂದು ಕಂಡೀಷನಲ್ಲಿ ಏನು ಮಾಡ್ತೀವಿ ಅಂದರೆ ಇನಿಷಿಯಲಿ ಡಯಟ್ ಕಂಟ್ರೋಲ್ ಅಂತ ಹೇಳ್ತೀವಿ, ಆ ನಂತರ ಒಂದು ಮಾತ್ರೆನ ಕೊಡ್ತೀವಿ, ಕೆಲವೊಮ್ಮೆ ಮಾತ್ರೆ ಕೊಡೋದೇ ಇಲ್ಲ, ಇನ್ಸುಲಿನ್ನೇ ಟ್ರೀಟ್ಮೆಂಟ್ ಆಫ್ ಚಾಯ್ಸ್ ಈ ಒಂದು ಕಂಡೀಷನಲ್ಲಿ. ಹೆರಿಗೆ ಆದ ನಂತರ ಮೋಸ್ಟ್ ಆಫ್ the time 80 to 90% ಇವರೆಲ್ಲ ನಾರ್ಮಲೈಸ್ ಆಗ್ತಾರೆ. ಒಂದು 5 to 10% ಜನಗಳಿಗೆ ಸಕ್ಕರೆ ಕಾಯಿಲೆ ಹಾಗೆ ಕಂಟಿನ್ಯೂ ಆಗುತ್ತೆ. ಜೆಸ್ಟೇಷನಲ್ ಡಯಾಬಿಟೀಸಲ್ಲಿ ಎಲ್ಲರೂ ನಾರ್ಮಲೈಸ್ ಆದ್ರೂ ನಿಯರ್ಲಿ 40ರಿಂದ 50% ಜನಗಳಿಗೆ ಟೈಪ್ 2 ಡಯಾಬಿಟೀಸ್ ಆಗುವಂಥ ಒಂದು ರಿಸ್ಕ್ ಇದ್ದೇ ಇರುತ್ತೆ. ಅದು ನೆಕ್ಸ್ಟ್ 5 to 10 ಇಯರ್ಸಲ್ಲಿ ಅದು ಆಗುವಂಥ ಚಾನ್ಸಸ್ ಇರುತ್ತೆ. ಈಗ ಬಂತು ಡಿಸಪಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳದೆ ಜೀವನ ಶೈಲಿ ಆಗ್ಬೋದು, ಬಾಡಿ ವೆಯ್ಟ್ ಆಗ್ಬೋದು, ನ್ಯೂಟ್ರಿಷನ್ ಆಗ್ಬೋದು, ಇದನ್ನೆಲ್ಲ ಎಲ್ಲದರಲ್ಲೂ ಒಂದು ಗಮನ ಹರಿಸ್ಕೊಂಡು ಲೈಫ್ ಲಾಂಗ್ ಅವರ ಒಂದು ಒಳ್ಳೆಯ ಒಂದು ಜೀವನ ನಡೆಸಿದ್ರೆ ಅವ್ರಿಗೆ ಡಯಾಬಿಟೀಸ್ ಆಗದೆ ತಡೆಗಟ್ಟುವಂಥ ಒಂದು ಚಾನ್ಸಸ್ಸು ಇದೆ.